NEET ಪರೀಕ್ಷೆಯಲ್ಲಿ ಅಕ್ರಮ, ಸುಪ್ರೀಂ ಕೋರ್ಟ್ ನೇತೃತ್ವದಲ್ಲಿ ಉನ್ನತ ಮಟ್ಟದ ತನಿಖೆಗೆ ಅಭ್ಯರ್ಥಿಗಳ ಆಗ್ರಹ. ವೈದ್ಯಕೀಯ ವ್ಯಾಸಂಗ ಪ್ರವೇಶಕ್ಕೆ ಈ ವರ್ಷ ನಡೆದಿದ್ದ ರಾಷ್ಟ್ರೀಯ ಅರ್ಹತಾ ಮತ್ತು ಪ್ರವೇಶ ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಸೋರಿಕೆ, ಪರೀಕ್ಷಾ ಕೊಠಡಿಯಲ್ಲಿ ಸಮಯದ ವ್ಯರ್ಥ, ಕೃಪಾಂಕ ನೀಡಿಕೆ ಸೇರಿದಂತೆ ಹಲವು ವಿಷಯಗಳಲ್ಲಿನ ದೋಷಗಳ ಕುರಿತು ಅಭ್ಯರ್ಥಿಗಳು ಹಾಗೂ ಪೋಷಕರು ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ದು ಮರುಪರೀಕ್ಷೆಗೆ ಆಗ್ರಹಿಸಿದ್ದಾರೆ ಹಾಗೂ ಸಿಬಿಐ ಅಥವಾ ಸುಪ್ರೀಂ ಕೋರ್ಟ್ ನೇತೃತ್ವದಲ್ಲಿ ಉನ್ನತ ಮಟ್ಟದ ತನಿಖೆಗೆ ಒತ್ತಾಯಿಸಿದ್ದಾರೆ. ದೇಶದ ಹಲವೆಡೆ ಪ್ರತಿಭಟನೆಗಳನ್ನು ನಡೆಸಿರುವ ಅಭ್ಯರ್ಥಿಗಳು ಕೃಪಾಂಕದ ಅಸಮರ್ಪಕ ಹಂಚಿಕೆ ಹಾಗೂ ನಕಲಿ ಅಭ್ಯರ್ಥಿಗಳ ನುಸುಳುವಿಕೆಯಿಂದ ಪ್ರಾಮಾಣಿಕವಾಗಿ ಶ್ರಮಪಟ್ಟು ಓದಿ ಪರೀಕ್ಷೆ ಬರೆದ ಮಕ್ಕಳಿಗೆ ಇದರಿಂದ ಅನ್ಯಾಯವಾಗಿದೆ ಹಾಗೂ ಕೆಲವೇ ಕೆಲವು ಅಭ್ಯರ್ಥಿಗಳಿಗೆ ಮಾತ್ರ ಹೆಚ್ಚು ಅಂಕಗಳು ಹೇಗೆ ಬಂದವು? ಒಂದೇ ಪರೀಕ್ಷಾ ಕೇಂದ್ರದ ಆರು ಅಭ್ಯರ್ಥಿಗಳು ಸೇರಿದಂತೆ ದೇಶಾದ್ಯಂತ ಅರವತ್ತೇಳು ಅಭ್ಯರ್ಥಿಗಳು ಪ್ರಥಮ ರ್ಯಾಂಕ್ ಹಂಚಿಕೊಳ್ಳಲು ಹೇಗೆ ಸಾಧ್ಯವಾಯಿತು ಎಂದು ವಿದ್ಯಾರ್ಥಿಗಳು ಪ್ರಶ್ನಿಸಿದ್ದಾರೆ. ಈ ತನ್ಮಧ್ಯೆ ನೀಟ್ ಪರೀಕ್ಷೆಗೆ ಸಂಬಂಧಪಟ್ಟು ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂಬ ವಿಷಯ ಹೊರಬಂದ ಬೆನ್ನಲ್ಲೇ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ನೀಟ್ ಪರೀಕ್ಷೆಯನ್ನು ಹೊಸದಾಗಿ ನಡೆಸಬೇಕೆಂದು ಕೋರಿ ಹಲವು ಅಭ್ಯರ್ಥಿಗಳು ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ದಾರೆ ಹಾಗೂ ಇನ್ನು ಕೆಲವರು ಕೀ ಉತ್ತರಕ್ಕೆ ತಕರಾರು ವ್ಯಕ್ತಪಡಿಸಿ ದೆಹಲಿ ಹೈಕೋರ್ಟ್ ಮೆಟ್ಟಲೇರಿದ್ದಾರೆ. ಇದಕ್ಕೆ ಪ್ರತಿಕ್ರಿಯೆ ಸಲ್ಲಿಸುವಂತೆ ದೆಹಲಿ ಹೈಕೋರ್ಟ್ ರಾಷ್ಟ್ರೀಯ ಪರೀಕ್ಷಾ ಮಂಡಳಿಗೆ ತಿಳಿಸಿದೆ. ವೈದ್ಯಕೀಯ ಶಿಕ್ಷಣ ಪ್ರವೇಶಕ್ಕಾಗಿ ನಡೆಸಿರುವ ನೀಟ್ ಪರೀಕ್ಷೆಯಲ್ಲಿ ಭಾರೀ ಅಕ್ರಮ ನಡೆದಿರುವ ಶಂಕೆ ದೇಶಾದ್ಯಂತ ವ್ಯಕ್ತವಾಗುತ್ತಿರುವ ಕಾರಣ ಕೇಂದ್ರ ಸರ್ಕಾರ ಈ ಬಗ್ಗೆ ಉನ್ನತ ಮಟ್ಟದ ತನಿಖೆ ನಡೆಸಿ ವಂಚನೆಗೆ ಒಳಗಾದ ಪರೀಕ್ಷಾರ್ಥಿಗಳಿಗೆ ನ್ಯಾಯ ದೊರಕಿಸಿಕೊಡಬೇಕೆಂದು ಕಾಂಗ್ರೆಸ್ ಪಕ್ಷ ಸೇರಿದಂತೆ ಹಲವು ವಿರೋಧ ಪಕ್ಷದ ನಾಯಕರುಗಳು ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿವೆ. ಈ ವೈದ್ಯಕೀಯ ಕ್ಷೇತ್ರದಲ್ಲಿ ಶಿಕ್ಷಣ ಪಡ್ಕೊಳ್ಳೋಕ್ಕೆ ಎಂಟ್ರಿ ಆಗಬೇಕಾದ್ರೆ ನೀಟ್ ಪರೀಕ್ಷೆ ಬರೀಬೇಕು.
ಹೌದು.
ಆ ನೀಟ್ ಪರೀಕ್ಷೆ ಬರೆದ ಮೇಲೆ ಅದರ ಅದು ಯಾರು ಅದರ ಮೆರಿಟ್ ಬರ್ತಾರೋ ಅವ್ರಿಗೆ ವೈದ್ಯಕೀಯ ಶಿಕ್ಷಣಕ್ಕೆ ಸೀಟ್ ಕೊಡಲಾಗುತ್ತೆ.
ಹ್ಞೂ
ಆದರೆ ಈ ಬಾರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನೀಟ್ ಪರೀಕ್ಷೆ ಅಕ್ರಮದಿಂದ ಕೂಡಿದೆ ಅಂತ ಹೇಳಿ ವಿದ್ಯಾರ್ಥಿಗಳು ಬಹುದೊಡ್ಡ ಪ್ರತಿಭಟನೆನ ಹಮ್ಮಿಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಏನು ಪ್ರಶ್ನೆ ಪತ್ರಿಕೆ ಸೋರಿಕೆ,
ಸೋರಿಕೆ. ಹ್ಞೂ ಕರ್ನಾಟಕದಲ್ಲೂ ಆಗಿತ್ತಲ್ಲ ಪೊಲೀಸು ಇಲಾಖೆದು.
ಆಮೇಲೆ ಹ್ಞೂ ಹ್ಞೂ ಇಲಾಖೆದು ನೇಮಕ.
ಹ್ಞೂ
ಈಗ ಅದ್ರ ಜೊತೆಗೆ ಪರೀಕ್ಷಾ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆಗಳು ಅದಲು ಬದಲಾಗಿತ್ತಲ್ಲ, ಅದನ್ನು ಸರಿಪಡಿಸೋಕೆ ಒನ್ ಅವರ್ ಬೇಕಾಗ್ತಂತೆ.
ಹ್ಞೂ ಹ್ಞೂ ಮೂರು ಅವರಲ್ಲಿ ಒನ್ ಅವರು.
ಒನ್ ಅವರ್ ಹೋಯ್ತು,
ಓ, ಹಂಗಂದ್ರೆ ಹೆಂಗೆ ಮಾಡ್ತಾರೆ?
ಅದಕ್ಕೆ ಹೆಚ್ಚುವರಿ ಅಂಕ
ಒನ್ ಅವರ್ ಹೋಗಿರೋದಕ್ಕೆ ಹೆಚ್ಚುವರಿ ಅಂಕ.
ಸ ಅಂಕಗಳು
ಹ್ಞೂ ಯಾವ ಮಟ್ಟದಲ್ಲಿ ಕೊಡ್ಬೋದು?
ಆ ಕೊಟ್ಟಿರೋದು ಅಂಕಗಳು ಎರ್ರ ಬಿರ್ರಿ, ಯಾರ್ಯಾರಿಗೂ ಇಷ್ಟು ಬಂದಂಗೆಲ್ಲ ಕೊಟ್ಟು ಅದನ್ನು ದುರ್ಬ ದುರ್ಬಳಕೆ ಮಾಡ್ಕೊಂಡಿರೋದು
ಹ್ಞೂ ಆಮೇಲೆ ಇದು ರ್ಯಾಂಕ್ ಬಂದಿರೋ ನಾಲ್ಕು ಜನ ಒಂದೇ ಸೆಂಟ್ರಲ್ಲಿ ಬರೆದಿದ್ದಾರೆ.
ಬರ್ದಿರೋರನ್ನ.
ಹ್ಞೂ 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 ನೋಡಿ.
ಹ್ಞೂ ಸೊ ಇವೆಲ್ಲ ಹೇಗೆ ಸಾಧ್ಯ ಅಂತ ವಿದ್ಯಾರ್ಥಿಗಳು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದಾರೆ.
ಹ್ಞೂ
ನಾನೊಂದು ಈ ವಿಚಾರದಲ್ಲಿ ಹೇಳಕ್ಕೆ ಬಯಸ್ತೀನಿ ಅಂದರೆ, ಈ ಕ್ಷೇತ್ರ, ವೈದ್ಯ ಕ್ಷೇತ್ರ ಬಹಳ ಸೂಕ್ಷ್ಮವಾದ ಕ್ಷೇತ್ರ.
ಹ್ಞೂ ಹೌದು.
ಇದಕ್ಕೆ ಸಂಬಂಧಪಟ್ಟು ವಿದ್ಯಾಭ್ಯಾಸವನ್ನು ಕೈಗೊಳ್ಳುವಾಗ
ಹ್ಞೂ ಮನುಷ್ಯರು ಪ್ರಾಣದ ಜೊತೆ ಚೆಲ್ಲಾಟ ಆಡೋದು.
ಚೆಲ್ಲಾಟ ಆಡೋದು.
ಹ್ಞೂ ಹ್ಞೂ
ಹ್ಞೂ ಈ ಕ್ಷೇತ್ರದಲ್ಲಿ ವಿದ್ಯಾಭ್ಯಾಸಕ್ಕೆ ತಯಾರಾಗುವಂತಹ ವಿಚಾರಕ್ಕೆ ಸಂಬಂಧಪಟ್ಟು ಬಹಳ ಜಾಗೃತೆಯಿಂದ ತಯಾರಾಗಬೇಕು.
ಹೌದು.
ಈ ರೀತಿ ಬೇಜವಾಬ್ದಾರಿನ, ಪ್ರಶ್ನೆ ಪತ್ರಿಕೆಗಳು ಅಲ್ಲೆಲ್ಲೋ ಇಲ್ಲೆಲ್ಲಂತೆ ಆಮೇಲೆ ತೊಗೊಂಬರೋದಂತೆ, ಇಷ್ಟು ಬೇಜವಾಬ್ದಾರಿ, ಇರೆಸ್ಪಾನ್ಸಿಬಿಲಿಟಿ, ಹಾಂ ಹಾಂ
ಹ್ಞೂ ನೋಡಿ, ಹಾಂ, ಒಂದು ನ್ಯಾಷನಲ್ ಪದ ಇದು ಎಕ್ಸಾಮಿನೇಷನ್ ಬೋರ್ಡು ಇಷ್ಟೊಂದು ಬೇಜವಾಬ್ದಾರಿನ.
ಬೋರ್ಡು ಇಷ್ಟು ಬೇಜವಾಬ್ದಾರಿ. ಅದು ಏನು ವೈದ್ಯಕೀಯ ಕ್ಷೇತ್ರ ಮುಚ್ಚು ಅದು.
ಹ್ಞೂ ಹೌದು.
ನೀವು ಹೇಳ್ದಂಗೆ ಮನುಷ್ಯನ ಆರೋಗ್ಯದ ವಿಚಾರದಲ್ಲಿ ಚೆಲ್ಲಾಟ ಅಂದರೆ ಆಪರೇಷನ್ ಮಾಡ್ಬೇಕು, ಏನು ಮಾಡ
ಹಾಂ ಹ್ಞೂ ಹೌದು. ಈ ಈ ಥರ ಕೃಪಾಂಕ ತಗೊಂಡವರು, ಈ ಥರ ಪರೀಕ್ಷೆಯಲ್ಲಿ ಅಕ್ರಮ ಆದವರು ಬ ಡಾಕ್ಟ್ರ್ ಆದರೆ ಏನಾಗ್ಬೋದು?
ಹಾಂ ಏನು ಮಾ ಒಂದು ಆಪರೇಷನ್ ಥಿಯೇಟ್ರ್ ಹೋದ್ರೆ ಏನಾಗ್ಬೋದು?
ಏನಾಗ್ಬೋದು? ಹಾಂ ಹ್ಞೂ ಹ್ಞೂ ನೋಡಿ.
ಹಾಂ
ಹಾಂ
ಕಿಡ್ನಿ ಮಾಡಪ್ಪ ಅಂದರೆ ಲಿವರ್ ಮಾಡ್ಬಿಟ್ಟು ಹೊಲ್ದ್ಬಿಟ್ರೆ ಹೆಂಗೆ ಹೇಳಿ?
ಹೌದು. ಹ್ಞೂ ಹ್ಞೂ ಕಿಡ್ನಿ.
ಇಂಥ ಅವಘಡಗಳು ಸಂಭವಿಸ್ತಾನೆ ಇರ್ತವೆ.
ಹ್ಞೂ
ಆದರೆ ಇಷ್ಟೊಂದು ಬೇಜವಾಬ್ದಾರಿ ನನಗೆ ತುಂಬ ಮನಸ್ಸಿಗೆ ಬೇಜಾರಾಯಿತು.
ಹ್ಞೂ
ಇಂಥ ಒಂದು ಆರೋಗ್ಯ ಕ್ಷೇತ್ರದ ಶಿಕ್ಷಣವನ್ನು ಇಷ್ಟು ಲಘುವಾಗಿ ಪರಿಣಮಿಸಿದಾರಲ್ಲ, ಹಾಂ ಲಘುವಾಗಿ ವಿದ್ಯಾರ್ಥಿಗಳು ಬೀದಿಗೆ ಬಂದು ಮಾಡ್ಬಿಡ್ರಲ್ಲ, ಕೋರ್ಟ್ಗಳು ಕಟ್ಟಕಟ್ಟ ಹತ್ತಿದ್ದಾರೆ ನೋಡಿ,
ಲಘುವಾಗಿ ಪರಿಗಣಿಸಿದ್ದಾರೆ. ಹ್ಞೂ ಹ್ಞೂ ಹೌದು. ಹ್ಞೂ ಕೋರ್ಟ್ ಕಟಕಟೆ ಎಕ್ಸಾಮಿನೇಷನ್ ವಿಚಾರದಲ್ಲಿ ಕೋರ್ಟ್ ಕಟಕಟೆ ಎತ್ತೋ ಮಟ್ಟಕ್ಕೆ ತಂದುಬಿಟ್ರು ತಂದುಬಿಟ್ರು.
ಹಾಂ ಹತ್ತೋ ಮಟ್ಟಕ್ಕೆ ಬಂದಿದ್ದಾರೆ. ಹಾಂ ಹಾಗಾಗಿ ವಿರೋಧ ಪಕ್ಷಗಳೆಲ್ಲ ಈಗ ಸ್ವರ ಎತ್ತಿದ್ದಾರೆ
ಹ್ಞೂ ಹ್ಞೂ ಏನು ಉನ್ನತ ಮಟ್ಟದ ತನಿಖೆಗೆ ಆಗ್ರಹಿಸಿದ್ದಾರೆ ಆಗ್ರಹಿಸಿದ್ದಾರೆ.
ಕೇಂದ್ರ ಸರ್ಕಾರದ ಮೇಲೆ ತನಿಖೆ ಆಗಲಿ ಅಂತ.
ಮತ್ತು ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಏನು ಏನು ಹೇಳಿದೆ?
ಹಾಂ ಸುಪ್ರೀಂ ಕೋರ್ಟ್ ಹೋಗಿದ್ದಾರೆ, ಹೈಕೋರ್ಟಲ್ಲಿ ಹೋಗಿದ್ದಾರೆ ವಿದ್ಯಾರ್ಥಿಗಳು.
ಹಾಂ
ಕೆಲವರು ಹೈಕೋರ್ಟು, ಕೆಲವರು ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ.
ಹ್ಞೂ
ಹೈಕೋರ್ಟ್ನ ನ್ಯಾಯಮೂರ್ತಿಗಳು ನೋಟಿಸ್ ಕಳಿಸಿದ್ದಾರೆ
ಹ್ಞೂ ಎಕ್ಸಾಮಿನೇಷನ್ ಬೋರ್ಡ್ಗೆ.
ಮಂಡಳಿಗೆ, ಇದಕ್ಕೆ ಉತ್ತರಿಸ್ರಿ ಅಂತ ಹೇಳಿದ್ದಾರೆ.
ಹಾಂ ಹ್ಞೂ ಹ್ಞೂ ಹೌದು.
ಯಾಕೆ ಬೇಕು ಇವೆಲ್ಲ? ಮೂಲಭೂತವಾಗಿ ಹೇಳ್ಬೇಕಂದ್ರೆ ಅದು ವೈದ್ಯಕೀಯ ಕ್ಷೇತ್ರ ರೀ, ಜವಾಬ್ದಾರಿ ಇರ್ಬೇಕು ರೀ.
ಹ್ಞೂ ಹೌದು. ತಮಿಳ್ ತಮಿಳ್ನಾಡಲ್ಲಂತೂ ನೀಟನ್ನು ಸಖತ್ ಅಪೋಸ್ ಮಾಡ್ತಾರೆ, ಸಾರಾ ಸಗಟಾಗ್ತವೆ, ತಿರಸ್ಕರಿಸ್ತಾರೆ ತಿರಸ್ಕರಿಸ್ತಾರೆ.
ಪ್ರಾಣವನ್ನು ಸರಾಸರಿ ಅವರು ತಳ್ಳಾಕ್ತಾರೆ, ಅವರು ತಿರಸ್ಕರಿಸ್ತಾರೆ.
ಅದರಿಂದ ರಾಜ್ಯದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳು ಆಯ್ಕೆ ಆಗೋದಕ್ಕೆ ತುಂಬ ಕಷ್ಟ ಕಷ್ಟ ಆಗುತ್ತೆ.
ಹ್ಞೂ ಕಷ್ಟ. ಅದೇ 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 ವಾದ, ಎಲ್ಲ ಕಡೆ ಅದೇ ವಾದ.
ಹ್ಞೂ
ಸೊ ಹಾಗಾಗಿ ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ವಿಶೇಷವಾಗಿ ಆರೋಗ್ಯ ಕ್ಷೇತ್ರಕ್ಕೆ ಸ್ವಲ್ಪ ಮೈಯೆಲ್ಲ ಜಾಗರೂಕತೆಯಿಂದ ಇರಬೇಕು ಇಲ್ವೇ?
ಹ್ಞೂ ಹೌದು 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 ಹೌದು.
ಹಾಂ ಒಬ್ಬ ಪ್ರಾಣವನ್ನು ರಕ್ಷಣೆ ಮಾಡ್ತಕ್ಕಂಥವನು ವೈದ್ಯ, ಅವನ ಶಿಕ್ಷಣ ಹಾದಿನೇ ನೆಟ್ಟಗಿಲ್ಲ ಅಂತ ಹೇಳಿದ್ರೆ ಇನ್ನು ಮುಂದೆ ಬರ್ತಾನಂದ್ರೆ ಏನು ಮಾಡ್ಬೋದು ಅವನು?
ಹ್ಞೂ ಸರಿ ಇಲ್ಲ ಅಂದರೆ, ನೆಟ್ಟಿಗಿಲ್ಲ ಅಂದರೆ, ಈ ಥರ ಅಕ್ರಮ ಅಕ್ರಮದಿಂದ ಪಾಸಾಗಿ ಬರ್ತಾನೆ ಅಂದರೆ ತುಂಬ ಇದೆ.
ಒಬ್ಬ ಡಾಕ್ಟ್ರಾಗಿ ಏನು ಮಾಡ್ಬೋದು?
ಹೌದು.
ತುಂಬ ಮನಸ್ಸಿಗೆ ಬೇಜಾರಾಗುತ್ತೆ.
ಹ್ಞೂ
ಎಂಥ ದೇಶದಲ್ಲಿ ನಾವಿದ್ದೀವಿ, ಎಂಥ ಆಡಳಿತದಲ್ಲಿ ನಾವಿದ್ದೀವಿ. ಹಾಂ ಈ ರೀತಿ ಈ ರೀತಿ ಅಕ್ರಮಗಳಿಗೆ ಹಾದಿ ಮಾಡಿಕೊಟ್ಬಿಡೋದಾ?
ಹ್ಞೂ ಅದೇ.
ಶಿಸ್ತಿಲ್ವಾ?
ಹ್ಞೂ ಹ್ಞೂ
ಸ್ಟ್ರಿಕ್ಟ್ನೆಸ್ ಇಲ್ವಾ? ಮನಸ್ಸಿಗೆ ಬೇಜಾರಾಗುತ್ತೆ. ಆದಷ್ಟು ಬೇಗ ಆ ವಿಚಾರಕ್ಕೆ ಸಂಬಂಧಪಟ್ಟು ಕ್ರಮ ಕೈಗೊಳ್ಳಬೇಕು ಕೇಂದ್ರ ಸರ್ಕಾರ.
ಮತ್ತು ಅನ್ಯಾಯ ಆದಂಥ ವಿದ್ಯಾರ್ಥಿಗಳಿಗೆ ನ್ಯಾಯ ನ್ಯಾಯ ಶಿಕ್ಷೆ ಆಗಬೇಕು.
ತಪ್ಪಿತಸ್ಥನ ವಿದ್ಯಾರ್ಥಿಗಳಿಗೆ ನ್ಯಾಯ ದೊರಕಿಸ್ಬೇಕು, ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು.
ಹ್ಞೂ.
ಆವಾಗಲೇ ಎಲ್ಲವೂ ಸರಿಯಾಗೋದು. ಅದಾಗಲಿ ಅಂತ ಹೇಳ್ತಾ ಮುಂದುವರೆಯೋಣ.